ಮನೆಗಳು ನಿರ್ಮಾಣವಾಗಿದೆ. ಎಷ್ಟೋ ಜನರಿಗೆ, ಎಷ್ಟೋ ಬಡವರಿಗೆ ನಮಗೊಂದು ಸೂರಿದ್ದರೆ ಎಷ್ಟು ಚೆನ್ನ. ಅದಕ್ಕೆ ಈಗಾಗಲೇ ಇದ್ದಂತಹ ಯೋಜನೆಯಲ್ಲಿ ಕೊಂಚ ಅಡೆತಡೆಗಳಿತ್ತು. ಎಸ್, ಇದೀಗ ಟೇಪ್ ಕಟ್ ಮಾಡುವ ಮೂಲಕ ಈ ಒಂದು ಯೋಜನೆಗೆ ಚಾಲನೆ ಕೊಡ್ತಾ ಇದ್ದಾರೆ. ಚಾಲನೆ ಕೊಟ್ಟಾಯ್ತು, ಬರ್ಲಿ ಒಂದು ಜೋರಾದ ಚಪ್ಪಾಳೆ. ವೇದಿಕೆಯ ಮೂಲಕನೇ ನೀವು ಇಲ್ಲಿ ಕುತ್ಕೊಂಡೇನೆ ಈ ಚಾಲನೆ ಮಾಡಿದಂತಹ ಸಂದರ್ಭ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಹಾಗೇನೆ ಎಐಸಿಸಿ ಅಧ್ಯಕ್ಷರಾದಂತಹ mallikarjun kharge ಅವರು, ಮಾನ್ಯ ಸಚಿವರಾದಂತಹ ಸಂತೋಷ್ ಲಾಡ್, ಬಿ ಝಡ್ ಜಮೀರ್ ಅಹಮದ್ ಸರ್, ಹೀಗೇನೆ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಟೇಪ್ ಕಟ್ ಮಾಡುವ ಮೂಲಕ ಈ ಮನೆಗಳ ಉದ್ಘಾಟನೆ, ಈ ಮನೆಗಳ ಹಕ್ಕುಪತ್ರಗಳ ಹಸ್ತಾಂತರವನ್ನ ಮಾಡ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದರ ನಂತರ ನೇರವಾಗಿ ಈ ವೇದಿಕೆಯಲ್ಲಿ ನಿಮ್ಮ ಮುಂದೆ ಬರಲಿದ್ದಾರೆ. ಇಲ್ಲೂ ಕೂಡ ಶಾಸ್ತ್ರೋಕ್ತವಾಗಿ ಲೋಕಾರ್ಪಣೆಯ ಕಾರ್ಯಕ್ರಮ ಮುಂದುವರಿಯುತ್ತೆ. ಪ್ರತಿಯೊಬ್ಬರಿಗೂ ಸೂರಿರಬೇಕು ಅನ್ನೋದು ಸರ್ಕಾರ ಕೊಳಗೇರಿ ನಿವಾಸಿಗಳ ಕಷ್ಟಗಳಿಗೆ ಸ್ಪಂದಿಸಿ ಪ್ರತಿ ಫಲಾನುಭವಿ ಕೇವಲ ಒಂದು ಲಕ್ಷ ಪಾವತಿಸಿದ್ರೆ ಸಾಕು, ಉಳಿದ ಫಲಾನುಭವಿ ವಂತಿಕೆಯನ್ನ ಭರಿಸೋದಾಗಿ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಇವತ್ತು ಈ ನಿರ್ಣಯ ಈ ಸಾಕಾರ ಮೂರ್ತಿ ಅಂತ ಹೇಳಿದ್ರೆ ಫಲಾನುಭವಿಗಳ ವಂತಿಕೆ ಮತ್ತು ಮೂಲ ಸೌಲಭ್ಯಕ್ಕಾಗಿ ಆರು ಸಾವಿರದ ನೂರ ಎಪ್ಪತ್ತು ಕೋಟಿಗಳಿಗೆ ಅನುಮೋದನೆ ನೀಡಿತು. ಇದು ಕೇವಲ ಸಾವಿರ ಅಲ್ಲ, ಕೋಟಿ, ಆರು ಸಾವಿರದ ನೂರ ಎಪ್ಪತ್ತು ಕೋಟಿ ರೂಪಾಯಿ ಅನುಮೋದನೆಯನ್ನ ನೀಡಿ ಪ್ರಥಮ ಹಂತದಲ್ಲಿ ಸಾವಿರದ ನೂರ ಮೂವತ್ತಾರು ಕೋಟಿಗಳನ್ನ ಬಿಡುಗಡೆ ಮಾಡಲಾಗಿದೆ. ಇವತ್ತು ಬಹುಶಃ ನಮ್ಮ ರಾಜ್ಯ ಅಥವಾ ಇವತ್ತಿನ ಈ ರಾಜ್ಯ ಸರ್ಕಾರ ಹೆಮ್ಮೆ ಪಡುವಂತಹ ದಿನ. ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ರಾಜ್ಯಾದ್ಯಂತ ಏಕಕಾಲಕ್ಕೆ ಇದೀಗ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳನ್ನ ಮೂಲಭೂತ ಸೌಲಭ್ಯಗಳೊಂದಿಗೆ, ಕೇವಲ ಮನೆ ಕಟ್ಟೋದು ಕೊಡೋದಲ್ಲ, ಅದಕ್ಕೆ ಬೇಕಾದಂತಹ ನೀರಿನ ಸೌಕರ್ಯ, ಕರೆಂಟಿನ ಸೌಲಭ್ಯ ಎಲ್ಲವನ್ನೂ ಕೂಡ ನಿರ್ಮಿಸಿ ಇವತ್ತು ಲೋಕಾರ್ಪಣೆ ಆಗಿದೆ. ಯಶಸ್ವಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೈಯಿಂದ ಸುವರ್ಣ ಹೆಜ್ಜೆ ಇದು. ಈ ಮಂಡಳಿಗೆ ಸುವರ್ಣ ಮಹೋತ್ಸವ ಜೊತೆಗೆ ನಮಗೆ ಸುವರ್ಣ ಗಳಿಗೆ ಈಗಷ್ಟೇ ಲೋಕಾರ್ಪಣೆ ಆಗಿದೆ. ಮತ್ತೊಮ್ಮೆ ನಿಮ್ಮೆಲ್ಲರ ಕಡೆಯಿಂದ ಜೋರಾದ ಚಪ್ಪಾಳೆ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ.